ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮಾರ್ನಿಂಗೇ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮು ಸ್ವಲ್ಪ ಮಾರ್ನಿಂಗ್ ವ್ಲಾಗ್ ಮಾಡ್ತಾ ಇರೋದು. ಮಾರ್ನಿಂಗ್ ಸ್ವಲ್ಪ ಮನೆ ಒರೆಸೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಶು ನೋಡ್ತಿರ್ಬೋದು ದಿವಾನ್ ಕಟ್ ಮೇಲೆ ಹೇಗೆಲ್ಲ ಅಳ್ಳಿದ್ದಾಳೆ ಅಂತ. ಅವಳಂತೂ ಇತ್ತೀಚೆಗೆ ಆ ಆಟ ಸಾಮಾನು ತಂದ್ಕಿಂದಲೂ ಸಹಿತ ಮನೆ ಫುಲ್ಲು ಗಲೀಜು ಮಾಡಿಬಿಡ್ತಾಳೆ. ಹೋಗಲಿ ಅಂತ ಹೇಳ್ಬಿಟ್ಟು ನಾನೇ ಮಂಚದ ಮೇಲೆ ಕೆತ್ತಿಕ್ಕಿದ್ದೀನಿ. ಬೇಡಮ್ಮ ಎತ್ತಿಕ್ಬೇಡ, ಡಬ್ಬಕ್ಕೆ ಎತ್ತಿಕ್ಬೇಡ ಅಂತ ಇದ್ಲು. ಅದಕ್ಕೆ ನಾನಿವಾಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆ ಒರೆಸ್ಕೊಂಬರ್ತಾ ಇದ್ದೀನಿ. ತಣ್ಣೀರು ಮುಟ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ರು. ಹೌದು ಫ್ರೆಂಡ್ಸ್, ಇವಾಗ ಇವಾಗ ನಾನು ಸ್ವಲ್ಪ ಸ್ವಲ್ಪ ತಣ್ಣೀರು ಮುಟ್ತಾ ಇದ್ದೀನಿ. ಇಡೀ ದಿನವೆಲ್ಲ ನಾನು ತಣ್ಣೀರು ಮುಟ್ಟೋದಿಲ್ಲ. ಮನೆ ಒರೆಸೋದಾಗಿರ್ಬೋದು, ಸ್ವಲ್ಪ ಪಾತ್ರೆ ತೊಳೆದಿಲ್ಲ ಇನ್ನೂ ಸಹಿತ. ಪಾತ್ರೆ ಬಟ್ಟೆ ಅದು ಯಾವುದು ಸಹಿತ ತೊಳೆಯೋದಿಲ್ಲ. ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಳ್ತೀನಿ, ತಣ್ಣೀರು ಮುಟ್ತೀನಿ ಫ್ರೆಂಡ್ಸ್. ಆದರೆ ಜಾಸ್ತಿ ಮುಟ್ಟೋದಿಲ್ಲ. ಏನಾದ್ರು ಅಕ್ಕಿ ತೊಳಿಬೇಕು ಅಂದರೆ ತಣ್ಣೀರು ಮುಟ್ಟಲೇಬೇಕಾಗುತ್ತೆ. ಏನಾದರೂ ತರಕಾರಿ ತೊಳಿಬೇಕು ಅಂದರೆ ತಣ್ಣೀರು ಮುಟ್ಟಲೇಬೇಕಾಗುತ್ತೆ ಅಲ್ವಾ? ಅಂಥ ಟೈಮಲ್ಲಿ ನಾನು ತಣ್ಣೀರನ್ನು ಮುಟ್ತೀನಿ. ಆದರೆ ಎನಿ ಟೈಮು ತಣ್ಣೀರನ್ನು ಮುಟ್ಟೋದಕ್ಕೆ ಹೋಗೋದಿಲ್ಲ. ತಣ್ಣೀರು ಮುಟ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಏನೂ ಆಗೋದಿಲ್ಲ, ಮಗುಗೆ ತುಂಬ ಕೋಲ್ಡ್ ಆಗುತ್ತೆ ತಣ್ಣೀರು ಮುಟ್ಟಿದರೆ ಅಂತ ಅದೆಲ್ಲ ಅಂದ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ತಣ್ಣೀರು ಮುಟ್ಟಿದ್ರೆ ಏನೂ ಆಗೋದಿಲ್ಲ. ಇಡೀ ದಿನವೆಲ್ಲ ನೀವು ಬಟ್ಟೆ ತೊಳಿತೀರಾ, ಪಾತ್ರೆ ತೊಳಿತೀರಾ, ಎಲ್ಲ ಕೆಲಸ ನೀವು ಒಬ್ಬರೇ ಮಾಡ್ಕೋತೀರಾ ಅಂತ ಅನ್ನೋ ಟೈಮಲ್ಲಿ ನಿಮಗೆ ಮಗುಗೆ ಕೋಲ್ಡ್ ಆಗೋದು, ನಿಮಗೆ ಕೋಲ್ಡ್ ಆಗೋದು, ಇಲ್ಲ ನಿಮಗೆ ಕಾಲು ಸೆಳೆತ ಬರೋದು, ಸೊಂಟ ನೋವು ಬರೋದು, ಶೀತಕ್ಕೆ ಅದೆಲ್ಲ ಆಗ್ತಾ ಬರ್ತಾ ಇರುತ್ತೆ. ನಾನು ಅಷ್ಟಾಗೇನು ಮಾಡ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ಇವತ್ತೇ ಫಸ್ಟ್ ಟೈಮ್ ಮನೆ ಒರೆಸ್ಕೊಡ್ತಾ ಇರೋದು ನಮ್ಮ ಅಮ್ಮಗೆ. ಸ್ವಲ್ಪ ಸ್ವಲ್ಪ ನಾನೇ ಕೆಲಸ ಮಾಡೋಣ ಅಂತ. ನಮ್ಮ ಅಮ್ಮಗೂ ಕೈಲಿ ಆಗೋದಿಲ್ಲ, ಕೈ ಬೇರೆ ಕಟ್ಟಾಕ್ಸಿದ್ರೆ ಅಮ್ಮಂಗೂ ಕೈ ಮುರಿದೋಗಿದೆ ಅಲ್ವಾ, ಇಷ್ಟು ಅಂತ ಮಾಡ್ತಾರೆ ಹೇಳಿ ಅವರು ಸಹಿತ. ರಂಗ ಬೇರೆ ಇಲ್ಲ, ಊರಿಗೆ ಹೋಗಿದ್ದಾನೆ, ಅದಕ್ಕೆ ನಾನೇ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಮನೆಯೆಲ್ಲ ಒರೆಸ್ದೆ ಫ್ರೆಂಡ್ಸ್. ಮನೆ ಒರೆಸಿದ ನಂತರ ನಾನು ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡೋಣ ಅಂತ ಅಮ್ಮ ಪೂಜೆ ಮಾಡ್ತಾ ಇದ್ದಾಳೆ. ಆಲ್ಮೋಸ್ಟ್ ಇವಾಗ 2 o'clock ಆಗಿದೆ. ಇವಾಗ ಊಟಕ್ಕೆ ಮಾಡ್ತಾಯಿದ್ದೀವಿ ನೋಡಿ. ಸ್ವಲ್ಪ ರೈಸ್ ಇತ್ತು, ಅದನ್ನೇ ತಿನ್ಕೊಂಬಿಟ್ಟಿದ್ವಿ. ಯಶಿಗೇನಾದ್ರು ಹೊಟ್ಟೆ ಹಸಿದ್ರೆ ಸ್ವಲ್ಪ ಅವಳಿಗೆ ರೈಸು ತುಪ್ಪ ಸಕ್ಕರೆ ಹಾಕಿ ಕೊಡೋಣ ಅಂತ. ಇವಾಗ ತುಪ್ಪ ಇದೆ ಅಲ್ವಾ, ಡೈಲಿ ಅವಳಿಗೆ ಒಂದೊಂದು ಸ್ಪೂನ್ ತುಪ್ಪ ಸಕ್ಕರೆ ಅನ್ನ ಹಾಕ್ಕೊಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಹಾಲ್ಗೂ ಅಷ್ಟೇ, ಜಾಸ್ತಿ ತುಪ್ಪನೂ ಸಹಿತ ಕೊಡಬಾರ್ದು, ಬೇದೆ ಆಗಿಬಿಡುತ್ತೆ. ಕಂಟ್ರೋಲಾಗಿ ಕೊಡಬೇಕಾಗುತ್ತೆ. 1.5 ಟೇಬಲ್ ಸ್ಪೂನಷ್ಟು ನಾನು ದಿನಕ್ಕೆ ಕೊಟ್ಬಿಡ್ತೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಹಾಲಿಗೆ, ರೈಸಿಗೆ 1 ಟೇಬಲ್ ಸ್ಪೂನಷ್ಟು ಹಾಕಿ ಅವಳಿಗೆ ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕತ್ತೆ ಹಾಲು ಬೇರೆ ಕುಡ್ದಿದ್ದಾಳಲ್ವ, ನೀವು ನಂಬ್ತೀರೋ ಬಿಡ್ತೀರೋ, ರಾತ್ರಿ 12 ಗಂಟೆ 12:30ರಲ್ಲಿ ಎದ್ಬಿಟ್ಟು ಅವಳು ಹೊಟ್ಟೆ ಹಸಿವು ಅಂತ ಊಟ ಕೇಳಿದ್ದಾಳೆ. ನನಗೆಂತೂ ಆಶ್ಚರ್ಯ ಆಗ್ತಾಯಿದೆ, ಯಾವತ್ತೂ ಅವಳು ಮಧ್ಯರಾತ್ರಿ ಊಟ ಕೇಳೋದಿಲ್ವಲ್ಲ, ಈ ಕತ್ತೆ ಹಾಲು ಕುಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಊಟ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ ಕತ್ತೆ ಹಾಲು ಕುಡಿದ್ರೆ ಮಗು ತುಂಬ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ಮಗು ಸ್ಕಿನ್ನು ತುಂಬ ಬ್ರೈಟ್ನೆಸ್ ಆಗುತ್ತಂತೆ, ಕತ್ತೆ ಹಾಲು ಕುಡಿಯೋದ್ರಿಂದ ತುಂಬ ಉಪಯೋಗ ಆಗುತ್ತಂತೆ. ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ 100 ರುಪೀಸ್ಗೆ ಚಿಕ್ಕ ಗ್ಲಾಸಲ್ಲಿ ಕೊಟ್ಟಿದ್ರು, ಅದನ್ನೇ ಹೋಗಲಿ ಅಂತ ರಂಗ ತಂದು ಕುಡಿಸಿದ್ದ. ಆದರೆ ರಾತ್ರಿ ಇದ್ದಕ್ಕಿದ್ದಂಗೆ ಅಮ್ಮ ಮೊಮ್ಮು ತಿನ್ನಬೇಕು ಅಂದ. ಮೊಮ್ಮು ತಿನ್ನಬೇಕು ಅಂದ್ಲೆ, ಸುಳ್ಳು ಹೇಳ್ತಾಳೇನೋ ಅಂತ ಅಂದ್ಕೊಂಡೆ. ಇಲ್ಲ ಅಮ್ಮ ಮೊಮ್ಮು ತಿಂತೀನಿ ತಾಂಬ ಅಂತ ತಿನ್ನಿಸ್ದೆ. ನೋಡೋಣ ಅಂತ ತಿನ್ಸೋಣ ಅಂತ ತುಪ್ಪ ಹಾಕಿ ತಿನ್ನಿಸ್ದೆ, ಪಾಪ ತಿಂದ್ಬಿಟ್ಲು. ಇವಾಗ ಸಾಂಬಾರಿಗೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಂಗೆ ತುಂಬ ಹೊಟ್ಟೆ ಹಸಿವಾಗಿತ್ತು ಫ್ರೆಂಡ್ಸ್, ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ. ಒಂದು ಗ್ಲಾಸಷ್ಟು ಹಾಲು ಕುಡಿದು ಬಿಡೋಣ ಅಂತ ಹಾಲು ತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಲಿನ ಜೊತೆಗೆ ನಾನು ಡ್ರೈ ಫ್ರೂಟ್ಸ್ ಹಾಕಿ ಕುಡಿಬೇಕಿತ್ತು ಫ್ರೆಂಡ್ಸ್. ಆ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸ್ವಲ್ಪ ದ್ರಾಕ್ಷಿ ಇದೆ, ಅದು ಸಹಿತ ಸ್ವಲ್ಪ ಎಲ್ಲಿ ಹುಡ್ಕೋಷ್ಟು ಪೇಷನ್ಸ್ ಇರಲಿಲ್ಲ. ಅದಕ್ಕೆ ನನಗೆ ತುಂಬ ಹೊಟ್ಟೆ ಹಸಿವು ಬಂದುಬಿಟ್ರೆ ಕೈಕಾಲು ನಡ್ಗೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಹಾಲು ಕುಡಿದ್ಬಿಟ್ರೆ ಸರಿ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಅಷ್ಟೊಂದು ಸಕ್ಕರೆ ಹಾಕ್ಕೊಂಡ್ರೆ ಸಹಿತ ಒಳ್ಳೆಯದಲ್ಲ ಫ್ರೆಂಡ್ಸ್. ಸಕ್ಕರೆ ಹಾಕ್ಕೋತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಅಷ್ಟೇ ಚೆನ್ನಾಗಿ ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ಹಾಲಿನ ಜೊತೆಗೆ ತುಪ್ಪ, ಡ್ರೈ ಫ್ರೂಟ್ಸು ಅದೆಲ್ಲ ಹಾಕ್ಕೊಂಡು ಕುಡಿತಾ ಬನ್ನಿ ಖಾಲಿ ಹೊಟ್ಟೆಲಿ. ತುಂಬ ಬೇಗನೆ ವೆಯ್ಟ್ ಗೇನ್ ಆಗ್ತೀರಾ. ಯಾರೆಲ್ಲ ಸಣ್ಣ ಇದ್ದೀರ ನೋಡಿ, ತುಂಬ ಸಣ್ಣ ಇರ್ತೀರ ಅಂಥವ್ರು ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಲ್ರೆಡಿ ನಾನು ನಿನ್ನೆ ಮೊನ್ನೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಇವತ್ತೇನು ಹೇಳೋ ಅವಶ್ಯಕತೆ ಇಲ್ಲ. ನೋಡಿ ಕುಡಿತಾ ಇದ್ದೀನಿ. ಯಶಿಗೂ ಸಹಿತ ಆಡೋದಕ್ಕೆ ಇಟ್ಟಿದ್ದೀನಿ, ಅವಳು ನೋಡ್ತಾ ಇದ್ದಾಳೆ. ಮಲ್ಕೊಳ್ಳೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು, ಮಲ್ಕೊಂಡಿಲ್ಲ ಪಾಪ. ಮತ್ತೆ ಎಂತಕ್ಕೆ ನಾನೊಬ್ಬಳೇ ಕುಡಿಯೋದು ಅಂತ ಹೇಳ್ಬಿಟ್ಟು ಅವಳಿಗೂ ಎತ್ತಿಕ್ಕಿದ್ದೀನಿ. ತುಪ್ಪ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಅಂತಂದರೆ ತುಂಬ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಫ್ರೆಂಡ್ಸ್. ಹಾಗೆ ಮೆಂತ್ಯ ಫ್ಲೇವರು ಮತ್ತು ಆ ಕಾಳುಮೆಣಸು ಫ್ಲೇವರು, ವೀಳ್ಯದೆಲೆ ಫ್ಲೇವರ್ ಎಲ್ಲ ಬರ್ತಾಯಿತ್ತು. ನನ್ನ ಮಗಳು ನೋಡಿ ಸ್ನಾನ ಮಾಡ್ಕೊಂಡು ಆಲ್ರೆಡಿ ಎದ್ದಿದ್ಲು. ಇವಾಗ ಇದಾಕಿದ್ದೀನಿ, ಚೆನ್ನಾಗಿ ಇದು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಅವಳಿಗೆ ಫೇಸ್ಗೆ ಕ್ರೀಮನ್ನು ಅಪ್ಲೈ ಮಾಡೋದಕ್ಕೆ ಭಯ. ಮತ್ತು ಫ್ರೆಂಡ್ಸ್, ಅವಳ ಹಣೆ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟು ಉದ್ದ ಗಿರ್ಕೊಂಡಿದ್ದಾಳೆ ನೋಡಿ. ತುಂಬ ಹತ್ರದಿಂದ ತೋರಿಸ್ಬಾರ್ದು, ತುಂಬ ಝೂಮ್ ಹಾಕಿ ನಾವು ಫೋಟೋ ತೆಗೆದ್ರೆ ನನ್ನ ವೀಡಿಯೋಸ್ಗೆ ಡಾಲರ್ ಬರೋದಿಲ್ಲ. ಅದಕ್ಕೋಸ್ಕರನೇ ಝೂಮ್ ಹಾಕಿ ಫೋಟೋ ತೆಗಿತಾ ಇಲ್ಲ. ಅದೊಂದು ಪ್ರಾಬ್ಲಮ್ ನನಗೆ, ಏನು ಅಂತ ಗೊತ್ತೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಹಣೆ ನೋಡಿ ಅವಳದು ಎಷ್ಟು ದೊಡ್ಡದಾಗಿ ಗಾಯ ಆಗಿದೆ ಅಂತ. ತುಂಬ ನಾನು ಅವಳು ಮಲಗಿದ್ಲು, ನೈಟ್ ಮಲಗಿಸಿದ್ದೆ, ಎದ್ದೇಳೋ ಅಷ್ಟೊತ್ತಿಗೆ ಬ್ಲಡ್ ಬರ್ತಾ ಇದೆ ಹಾಗೆ. ಅಯ್ಯಪ್ಪ, ನನಗೆ ಸಡನ್ನಾಗಿ ಶಾಕ್ ಆಗಿಬಿಡ್ತು. ಏನು ಬಂದು ಏನಾರು ಗಾಯ ಆಗಿಬಿಡ್ತಾ, ಏನಾದ್ರು ಹುಳ ಬಂದು ಅಂತ ಕಚ್ಬಿಡ್ತಾ ಅಂತ ಭಯ ಆಗಿತ್ತು. ಇಲ್ಲ, ಅವಳು ಉಗ್ರಿಂದಲೇ ಉಗುರು 3 ದಿವ್ಸಕ್ಕೊಂದ್ಸರಿ ಕಟ್ ಮಾಡಿದ್ರು ಸಹಿತ ಅವಳದು ಉಗುರು ಬೆಳೀತಾನೆ ಇರುತ್ತೆ ಫ್ರೆಂಡ್ಸ್. ಮಕ್ಕಳು ಬೆಳವಣಿಗೆ ಬೇಗ ಆಗೋದಕ್ಕೆ ಈ ಥರ ಆಗುತ್ತಂತೆ. ಅವಳ ಹಣೆ ಅಂತೂ ನೋಡೋದಕ್ಕೆ ಆಗ್ತಾಯಿಲ್ಲ. ಅಬ್ಸರ್ವ್ ಮಾಡಿದ್ರೆ ನೀವು ಎಷ್ಟು ಉದ್ದ ಗೀಚ್ಕೊಂಡಿದ್ದಾಳೆ ಅಂತ, ಸಖತ್ತು ಉದ್ದ ಗೀಚ್ಕೊಂಡಿದ್ದಾಳೆ. ಅಲ್ಲಿ ಮುಟ್ಟೋಕ್ಕೋದ್ರೆ ಮುಟ್ಟಿಸ್ಕೊತಾನೆ ಇಲ್ಲ. ಕ್ರೀಮನ್ನು ಅಪ್ಲೈ ಮಾಡೋಣ ಅಂದರೆ ಮುಟ್ಟಿಸ್ಕೊತಾನೆ ಇಲ್ಲ. ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಫೇಸ್ಗೆ ಪೌಡರನ್ನು ಹಾಕಿ ಬಟರನ್ನು ಹಾಕಿದ್ದೀನಿ. ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೇಳೆ ಸಾಂಬಾರನ್ನು ಸಿಂಪಲಾಗಿ ರೆಡಿ ಆಯಿತು. ನೀವು ಫ್ರೈ ಮಾಡಬೇಕಾದ್ರೆ ಖಾರದ ಪುಡಿ, ಚಿಲ್ಲಿ ಪೌಡರ್ ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪಾಪದು ಸ್ನಾನ ಆಯಿತು. ಸ್ವಲ್ಪ ಗಿರ್ಪ್ಕೊಂಡಿದ್ದಾಳೆ, ಏಟಾಗ್ಬಿಟ್ಟಿದೆ.
ಅದು ಸ್ವಲ್ಪ ನಿಧಾನಕ್ಕೆ ಅಮ್ಮ ಮುಖ ತೊಳೆಸಿದ್ರು. ನಾನೇ ಸ್ನಾನ ಮಾಡಿಸೋದಕ್ಕೆ ಹೋಗೋದಿಲ್ಲ, ಸ್ನಾನ ಮಾಡಿಸೋದಕ್ಕೆ ಭಯ ನನಗೆ. ಚಿಕ್ಕ ಮಗು ಅಲ್ವಾ, ಊರಿಗೆ ಹೋದ್ರೂ ಸಹಿತ ಅಮ್ಮ ಊರಿಗೆ ಹೋದರೆ ನಾನು ಸ್ನಾನನೇ ಮಾಡಿಸಲ್ಲ ಅವತ್ತಿನ ದಿನ. ಬರೀ ಬಿಸಿನೀರಲ್ಲಿ ಬಕೆಟಲ್ಲಿ ಬಿಸಿನೀರು ತೊಗೊಂಬಿಟ್ಟು ನೀಟಾಗಿ ಮೈಯೆಲ್ಲ ನಾನೇ ಬಟ್ಟೆಲಿ ಒಂದು ಕಾಟನ್ ಬಟ್ಟೆ ಸ್ಮೂತಾಗಿ ಎಡ್ದು ತೊಗೊಂಡು ಒರೆಸ್ಬಿಡ್ತೀನಿ. ತುಂಬ ಚಳಿ ಇದೆ ಅಂದಾಗಲೂ ಸಹಿತ ನಾನು ಮೈಯನ್ನು ಸೀಟ್ಬಿಡ್ತೀನಿ ಫ್ರೆಂಡ್ಸ್. ಸ್ನಾನ ಅಂತೂ ಮಾಡ್ಸೋದಕ್ಕೆ ಹೋಗೋದಿಲ್ಲ. ನೋಡಿ ಉಗುರಿಂದ ನೈಟು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾಳೆ ಅಂತ. ಅದಕ್ಕೆ ಒಂದು ನಾಲ್ಕೈದು ಕಟ್ ಮಾಡಿದ್ದೀನಿ, ಇನ್ನು ಕಟ್ ಮಾಡೋದಕ್ಕೆ ಬಿಡ್ತಾಯಿಲ್ಲ. ನನಗೆ ಬೇರೆ ಭಯ ಅಳ್ಳಾಡ್ಬಿಡ್ತಾಳೆ ಅಂತ. ಮಲ್ಕೊಂಡ್ಮೇಲೆ ಉಗುರು ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದು ಬೇರೆ ಒಂದು ಚಿಂತೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಬಾಕಿದೆ, ಅದನ್ನು ಸಹಿತ ಒಂದು ಆಮೇಲೆ ಅಷ್ಟೊತ್ತಿಗೆ ಕಟ್ ಮಾಡಿಬಿಡ್ಬೇಕು ಅಲ್ವಾ ಚಿನ್ನಿ? ಮಾತಾಡು. ಇಷ್ಟಂಟ ಮಾತಾಡ್ತಿದ್ದೆ, ಇಷ್ಟಂಟ ಹೆಂಗೆ ಮಾತಾಡ್ತಿದ್ಲು ಗೊತ್ತಾ ಫ್ರೆಂಡ್ಸ್? ಅಯ್ಯೋ ಕೇಳಲೇಬಾರ್ದು ಅವಳು ಮಾತಾ. ಇವಾಗಲೇ ಕೂರಿಸ್ಕೊಂಡು ಹಿಡಿದು ಸುಮ್ಮನೆ ಆ ಹಿಂದಗಡೆ ಸಪೋರ್ಟ್ ಕೊಟ್ಟಿದ್ದೀನಲ್ವ, ಅದಕ್ಕೆ ಸುಮ್ಮನೆ ಕೂರಿಸ್ಕೊಂಡಿದ್ದೀನಿ, ಜಾಸ್ತಿ ಅಂತೇನು ಕೂರಿಸ್ಕೊಳ್ಳೋದಿಲ್ಲ. ಏನು ಹೇಳು ಅವ್ಳಿಗೆ ಹಾಡಂತ ಹೇಳ್ಬಿಡು. ನಾನಿನ್ನೂ ಯಾವುದು ಫೇಸ್ಗೆ ಕ್ರೀಮ್ ಏನೂ ಅಪ್ಲೈ ಮಾಡ್ಕೊಂಡಿಲ್ಲ, ಇವಳಿಗೂ ಅಷ್ಟೇ ಫೇಸ್ಗೆ ಕ್ರೀಮು ಬಟ್ಟು ಏನೂ ಹಾಕಿಲ್ಲ. ಇವಾಗ ಮಲಗಿಸಿ ಎಬ್ಬಿಸಿದ್ದೆ ಅಲ್ವಾ, ಅದಕ್ಕೆ. ಹಾಂ ಚಿನ್ನಿ ಏನಮ್ಮ? ಅಕ್ಕ ಅಕ್ಕ <laughs> ಏನೋ ಚಿನ್ನಿ ಇಲ್ಲಿ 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 ನೋಡಿ. ಇದು ನಾನು ಯಾವ ಕಡೆ ತಿರುಗಿಸ್ತೀನಿ ಆ ಕಡೆ ನೋಡೋದಕ್ಕೆ ಟ್ರೈ ಮಾಡ್ತಾಳೆ. ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್, ಆ್ಯಕ್ಟಿವ್ ಇಲ್ಲ ಅಂತ ಇಲ್ಲ, ನಮ್ಮ ಪಾಪು ಚೆನ್ನಾಗಿ ಬೇಗನೆ ಆ್ಯಕ್ಟಿವ್ ಆದ್ಲು. ಚಿನ್ನಿ ಇಲ್ಲಿ ನೋಡಿ, ಕಣ್ಣಿನ ದೃಷ್ಟಿ ಚೆನ್ನಾಗಿದೆ. ನಿಮ್ಮ ಮಕ್ಳಿಗೆ ಅಷ್ಟೇ ಸುಮ್ಮನೆ ಮಗು ಮನ್ಗಿಸ್ತಲೇ ಮನ್ಸೋಕೆ ಹೋಗ್ಬೇಡಿ, ಆ ಕಡೆ ಈ ಕಡೆ ತಿರುಗಿಸಿ ಮಾತಾಡ್ಸ್ತಾ ಹೋದರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಬೇರೆ ಮಳೆ ಬರೋ ಥರ ಆಗಿದೆ, ಬಟ್ಟೆ ಎಲ್ಲ ಎತ್ಕೊಂಬರ್ಬೇಕು. ಎಷ್ಟು ಕಪ್ಪಾಗಿದ್ದೀನಿ ನೋಡಿ. ನಾವು ಮನೇಲೆಲ್ಲ ನಮ್ಮಮ್ಮ ರಂಗ ಎಲ್ಲರೂ ಸಹಿತ ಬೈತಾ ಇದ್ದಾರೆ, ಯಾಕೆ ಇಷ್ಟೊಂದು ಕರೇಗಾಗಿದೆಯಾ ಅಂತ ಬೈತಾಯಿದ್ರು, ಕರ್ಮಾರಿ ಆಗಿದೆಯಾ ಅಂತ ಬೈತಾಯಿದ್ರು ನಮ್ಮಮ್ಮ. ನೋಡಬೇಕು ಏನಾದ್ರು ಮನೇಲೆ ನಾನು ಸ್ಕಿನ್ ಕೇರನ್ನು ಮಾಡ್ಕೊಳ್ಬೇಕು, ಇವತ್ತು ಮಾಡ್ಕೊಳ್ತೀನಿ. ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಆಮೇಲೆ ತೋರಿಸ್ತೀನಿ.
ಅದೇ ಫ್ರೆಂಡ್ಸ್, ಬೇಜಾರಾಗ್ತಾಯಿದೆ. ಅವಳು ಫುಲ್ಲು ವೈಟ್ ಇದ್ದಾಳೆ ಅಲ್ವಾ, ಫೇರ್ ಇದ್ದಾಳೆ ಅಲ್ವಾ, ಸ್ವಲ್ಪ ಗೀಚ್ಕೊಂಡ್ರೆ ಭಯ ಆಗಿಬಿಡುತ್ತೆ ನನಗಂತೂ. ಈ ಸರಿನಂತೂ ತುಂಬ ಜಾಸ್ತಿ ಗೀಚ್ಕೊಂಡ್ಬಿಟ್ಟಿದ್ದಾಳೆ, ನೋಡೋದಕ್ಕೆ ಆಗ್ತಾಯಿಲ್ಲ. ಅದು ಒಳಗಡೆ ತುಂಬ ಒಂಥರ ಆಳವಾಗಿ ಗೀಚ್ಕೊಂಡ್ಬಿಟ್ಟಿದ್ದಾಳೆ. ಬೆಳಗ್ಗೆ ಹೊತ್ತಿಗೆ ಬ್ಲಡ್ಡು ಹರಿತಾ ಇತ್ತು. ಅಯ್ಯಪ್ಪ ನೋಡಿ ಭಯ ಆಯಿತು ನನಗೆ. ಬನ್ನಿ ಇವಾಗ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಣ ಅಂತ. ಇತ್ತೀಚೆಗೆ ತುಂಬ ಬ್ಲ್ಯಾಕ್ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಈ ಮನೆ ನೀರಿಗೋ ಅಥವಾ ಏನೋ ಗೊತ್ತಿಲ್ಲ, ನನ್ನ ಕಲರೇ ನಮ್ಮ ಪಾಪು ತೊಗೊಂಬಿಟ್ಟಿದ್ದಾಳೆ ಅನಿಸುತ್ತೆ ಬಡ್ತಾಗ್ಬೇಕಾರೆ, ಆ ಥರ ಅನಿಸ್ಬಿಟ್ಟಿದೆ ಮಾತ್ರ. ಸಖತ್ತು ಬ್ಲ್ಯಾಕ್ ಆಗಿದ್ದೀನಿ. ನಮ್ಮ ಮನೆಯವರೆಲ್ಲರೂ ಸಹಿತ ಬೈತಾ ಇದ್ದಾರೆ, ಯಾಕೆ ಈ ಥರ ಬ್ಲ್ಯಾಕ್ ಆಗಿದೆಯಾ, ಏನು ಮಾಡ್ಕೊಳ್ತಾ ಇದೀಯ ಅಂತ. ನಾನೇನೂ ಮಾಡ್ಕೊಂಡೇ ಇಲ್ಲ, ಕ್ರೀಮು ಸಹಿತ ಅಪ್ಲೈ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಮ್ಮಮ್ಮ ಹೇಳ್ತಾ ಇದ್ದಾರೆ, ನೀನೇನು ಹಚ್ಕೋತಾ ಇಲ್ಲ, ಮುಂಚೆ ಆಗಿದ್ರೆ ನೀನು ಮನೇಲಿ ಏನಾದ್ರು ಕಡಲೆ ಹಿಟ್ಟು ಅದು ಇದು ಹಚ್ಕೊಳ್ತಾ ಇದ್ದೆ, ಇವಾಗ ಏನು ಹಚ್ಕೋತಾ ಇಲ್ಲ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆಯಾ ಅಂತ. ಅದಕ್ಕೆ ಇನ್ಮೇಲೆ ಕಂಟಿನ್ಯೂಸಾಗಿ ನನ್ನ ಸ್ಕಿನ್ ಕೇರನ್ನು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ, ನಿಮಗೆ ಯಾವುದೂ ಒಂದು ಪಿಂಪಲ್ಲು ಬರ್ದಂಗೆ ತುಂಬ ಚೆನ್ನಾಗಿ ನ್ಯಾಚುರಲಾಗಿ ಫೇಸ್ ಪ್ಯಾಕ್ ಬೇಕು ಅಂತಂದರೆ ಏನು ಮಾಡ್ಕೊಬೇಡಿ ಫ್ರೆಂಡ್ಸ್. ಒಂದು 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಳ್ಳಿ, ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಹಳದಿ ಪೌಡರ್ ಹಾಕ್ಕೊಳ್ಳಿ. ಹಳದಿ ಪೌಡರ್ ಮಾತ್ರ ತುಂಬ 100% ನ್ಯಾಚುರಲಾಗಿರಬೇಕು.
ಇದು ಕಸ್ತೂರಿ ಹಳದಿ ಪೌಡರ್ ಬರುತ್ತೆ ಗಂಗೆ ಅಂಗಡೀಲಿ, ಅದು ತೊಗೊಂಡು ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಹಾಲನ್ನು. ನೀವು ಫೇಸ್ ಪ್ಯಾಕ್ ಹಚ್ಕೊಳ್ತಾ ಬನ್ನಿ ಕಂಟಿನ್ಯೂಸಾಗಿ. ವಾರದಲ್ಲಿ ಒಂದು 3ರಿಂದ 4 ದಿನ ಹಚ್ಕೊಳ್ತಾ ಬನ್ನಿ. ಎಷ್ಟು ವೈಟ್ ಕಾಣ್ತೀರಾ ಅಂತಂದರೆ ನಿಮಗೆ ಗೊತ್ತಾಗೋದಿಲ್ಲ, ಅಷ್ಟು ವೈಟ್ ಕಾಣ್ತೀರಾ. ಮತ್ತು ಯಾವುದು ಸೈಡ್ ಎಫೆಕ್ಟ್ ಬರೋದಿಲ್ಲ, ಅಲರ್ಜಿ ಆಗೋದಿಲ್ಲ, ಪಿಂಪಲ್ಸ್ ಬರೋದಿಲ್ಲ. ನೋಡಿ, ಹಚ್ಕೊಂಡಿದ್ದಾಗಿದೆ. ಇನ್ನು 10 ಮಿನಿಟ್ಸ್ ಬಿಟ್ಟ ಮೇಲೆ ಆಮೇಲೆ ನಾನು ಫೇಸನ್ನು ವಾಶ್ ಮಾಡ್ಕೊಂಬರ್ತೀನಿ. ಅಲ್ಲಿವರೆಗೂ ಒಣಗಿಸ್ಕೊಳ್ತೀನಿ. ಮಿಕ್ಕಿತ್ತಲ್ವಾ, ಇವನಿಗೆ ಹಚ್ಚೋಣ ಅಂತ ನಾನು ಹಂಗೆ ಮಿಕ್ಕಿದ್ರೆ ಯಾವುದು ಸಹಿತ ವೇಸ್ಟ್ ಮಾಡೋದಿಲ್ಲ. ಮನೇಲಿ ಯಶಿಕಾ, ಯಶು ಮಲ್ಕೊಂಡಿದ್ದಾಳೆ ಇವಾಗ. ಯಶಿಕಾಗಾಗಲಿ, ನಮ್ಮ ಅಕ್ಕನ ಮಕ್ಳಿಗಾಗಲಿ ಯಾರಿಗಾದ್ರು ಕರ್ಕೊಂಬಂದು ಹಚ್ತಾ ಇರ್ತೀನಿ. ಅದು ಒಂದು ಹ್ಯಾಬಿಟ್ ಅಂತಲೇ ಹೇಳ್ಬೋದು ನನಗೆ. ಅವರಷ್ಟೇ ಅಮ್ಮಿ ನನಗಚ್ಚು ನನಗಚ್ಚು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಇವನಿಗೆ ಸಣ್ಣವನಿಗೆ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ 10 ಮಿನಿಟ್ಸ್ ಆಗಿದೆ, ಫೇಸನ್ನು ವಾಶ್ ಮಾಡ್ಕೊಂಬರ್ತೀನಿ. ಫೈನಲಾಗಿ 10 ಮಿನಿಟ್ಸ್ ಆದ ನಂತರ ಫೇಸನ್ನು ವಾಶ್ ಮಾಡ್ಕೊಂಬಂದಿದ್ದೀನಿ. ಫಸ್ಟ್ನೇ ರಿಸಲ್ಟಿಗೆ ಎಷ್ಟು ಸಾಫ್ಟ್ ಅನ್ನಿಸ್ತು ಗೊತ್ತಾ ಫ್ರೆಂಡ್ಸ್? ಟ್ರೈ ಮಾಡಿ, ನಿಮಗೆ ಟ್ರೈ ಮಾಡಿದ್ರೇ ಗೊತ್ತಾಗೋದು. ನಿಮಗೆ ನಾನು ಹೇಳಿದರೆ ಗೊತ್ತಾಗೋದಿಲ್ಲ, ನೀವೇ ಟ್ರೈ ಮಾಡಿ. ನಿಮಗೆ ರಿಸಲ್ಟು ಬಂದಾಗಲೇ ನೀವು ಅನ್ಕೋತೀರ ಸೂಪರ್ ಅಂತ. ಒಂದೊಳ್ಳೆ ಫೇಸ್ ಪ್ಯಾಕು ಫ್ರೆಂಡ್ಸ್. ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿ ಪಿಂಪಲ್ ಇದುವರೆಗೂ ಇಲ್ಲ. ನಾನು ಮನೆಯಲ್ಲೇ ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪಿಂಪಲ್ ಇಲ್ಲ. ನೀವು ಟ್ರೈ ಮಾಡಿ. ಮತ್ತು ಬೇರೆ ಬೇರೆ ಥರದ್ದು ಫೇಸ್ ಪ್ಯಾಕನ್ನು ಸಹಿತ ಇನ್ನು ಮುಂದೆ ಅಪ್ಲೈ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಈವ್ನಿಂಗ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಶಿಕಾಗಿ ಗೋಬಿ ಬೇಕಂತೆ, ಅದಕ್ಕೆ ಗೋಬಿನ ತರಿಸ್ಕೊಟ್ಟಿದ್ದೆ. ಅಪರೂಪಕ್ಕೆ ಒಂದ್ಸರಿ ಪಾಪ ಅವಳು ಎಷ್ಟೋ ದಿನ ಆಯಿತು ಗೋಬಿ ತಿಂದು, 1 ಮಂತ್ ಮೇಲೇ ಆಯಿತು. ರಂಗ ಇದ್ರು ಅಂತ ಅವಳಿಗೆ ಏನು ಬೇಕಾದ್ ತರಿಸ್ಕೊಡ್ತಾರೆ. ರಂಗ ಇಲ್ಲ ಅಲ್ವಾ, ಅದಕ್ಕೆ ಬೇಜಾರು ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಗೋಬಿ ಕೇಳಿದ್ಲು ಅಂತ 2 ಪ್ಲೇಟನ್ನು ತರಿಸ್ಕೊಟ್ಟಿದ್ದೀನಿ. ನಮ್ಮ ಮನೆಯವರೆಲ್ಲರೂ, ಅಕ್ಕನ ಮಕ್ಕಳು, ಅಮ್ಮ ಎಲ್ಲರೂ ತಿನ್ನಲಿ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ನಾನಂತೂ ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ, ಒಂದೇ ಪೀಸು ಜಾಸ್ತಿ ತಿನ್ನಬಾರ್ದು ಫ್ರೆಂಡ್ಸ್. ಫೀಡಿಂಗ್ ಮಾಡಿಸೋರು ಇದಂತೂ ಗೋಬಿನಂತೂ ತಿನ್ನೋದಕ್ಕೆ ಹೋಗಬೇಡಿ. ಮಗುಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಹೊಟ್ಟೆ ನೋವು ಬಂದುಬಿಡುತ್ತೆ, ಮಗು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಗೋಬಿನಂತೂ ಖಂಡಿತವಾಗಿ ತಿನ್ನೋದಕ್ಕೆ ಹೋಗಬೇಡಿ ದಯವಿಟ್ಟು. ಯಶಿಕಾ ತಿಂತಾ ಇದ್ದಾಳೆ, ಟೇಸ್ಟ್ ಹೇಗಿದೆಯಮ್ಮ ಅಂತ ಕೇಳ್ತೀನಿ ನೋಡಿ, ಸೂಪರ್ ಅಂತ ಹೇಳ್ತಾ ಇದ್ದಾಳೆ. ಕಟಿಂಗ್ ಮಾಡಿಸ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ಯಶಿಗೆ ಯಾವ ರೀತಿಯಾಗಿ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಒಂಥರ ಅವಳು ಇದು ಸೇಮ್ ಡೋರಾ ಥರ ಕಾಣ್ತಾ ಇದ್ದಾಳೆ. ಬ್ಯಾಗ್ ಹಾಕಿದ್ವಿ, ಸೇಮ್ ಡೋರಾ ಥರ ಕಾಣ್ತಾ ಇದ್ದಾಳೆ ಯಶಿಕಾ ಬಂದ್ಬಿಟ್ಟು. ಕಟ್ ಮಾಡಿಸಿದ್ದೀವಿ, ಬೇಬಿ ಕಟಿಂಗ್ ಮಾಡಿಸಿದ್ದೀವಿ. ತುಂಬ ಕೂದಲು ದಟ್ಟವಾಗಿ ಬೆಳೆದಿದೆ ಫ್ರೆಂಡ್ಸ್. ಅವಳದಂತೂ ಸಖತ್ತು ದಟ್ಟವಾಗಿ ಬೆಳೆದಿದೆ, ತುಂಬ ಬ್ಲ್ಯಾಕು ದಟ್ಟವಾಗಿ ಬೆಳೆದಿದೆ. ಅದಕ್ಕೆ ಪ್ರೆಗ್ನೆನ್ಸಿಲಿ ನೀವು ಹೆಲ್ದಿಯಾಗಿ ಫುಡ್ಡನ್ನು, ಸೊಪ್ಪು, ತರಕಾರಿ, ನಾರಿನಾಂಶ ಮತ್ತು ಡ್ರೈ ಫ್ರೂಟ್ಸು, ಚೆನ್ನಾಗಿ ಹಾಲನ್ನು ಕುಡಿತಾ ಬಂದರೆ ನಿಮ್ಮ ಮಕ್ಕಳು ಹುಟ್ಟಿದಾದಮೇಲೆ, ಡೆಲಿವರಿ ಆದ ನಂತರ ಎಷ್ಟು ಮಗು ಕೂದಲು ದಪ್ಪ ಆಗಿ ಬೆಳೆಯುತ್ತೆ ಅಂತಂದರೆ, ಒಂದೊಂದು ಮಕ್ಳದು ಕೂದಲೇ ಬೆಳೆದಿರೋದು ಹುಟ್ಟಿದಾದಮೇಲೆ ತುಂಬ ಬಾಂಡ್ಲೆಯಾಗಿ ಕಾಣ್ತಾ ಇರುತ್ತೆ. ನನ್ನ ಮಗಳದಂತೂ ಹೇಗೋ ಸದ್ಯ ತುಂಬ ಚೆನ್ನಾಗಿ ದಟ್ಟವಾಗಿ ಬ್ಲ್ಯಾಕಾಗಿ ಬೆಳೆದಿದೆ. ಇದು ನೋಡಿ, ಅಮ್ಮ ಸೀರೆ ಕೊಟ್ಟು ಬರೋದಕ್ಕೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಆ ಬ್ಲೌಸನ್ನು ಹೊಲ್ಸೋದಕ್ಕೆ ನಾನೇನು ಹೋಗೋದೇನು ಬೇಡ, ಆಂಟಿ ಪರಿಚಯ ಇದ್ದಾರಲ್ವ, ಯಾವ ರೀತಿಯಾಗಿ ಅವ್ರಿಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಆಂಟಿ ಚೆನ್ನಾಗಿರೋ ಡಿಸೈನ್ನ ಹೊಲೀರಿ ಅಂತ ಹೇಳಿದರೆ ಅವರೇ ಚೆನ್ನಾಗಿ ಡಿಸೈನನ್ನು ಹೊಲಿತಾ ಬರ್ತಾರೆ. ಇದು ಬಂದ್ಬಿಟ್ಟು ಹಳೆ ಬ್ಲೌಸು ಯಾವುದು ಬ್ಲೌಸ್ ಆಗ್ತಾಯಿಲ್ಲ ಫ್ರೆಂಡ್ಸ್, ನನಗಂತೂ ನಂಬೋದಕ್ಕೆ ಆಗ್ತಾಯಿಲ್ಲ. ನೀವು ನಂಬ್ತೀರ ಏನೋ ಗೊತ್ತಿಲ್ಲ. ಇದ್ರಲ್ಲೂ ಒಂದು 2-3 ಸ್ಟಿಚ್ ಬಿಚ್ಕೊಂಡಿದ್ದೀನಿ, ಆದರೂ ಸಹಿತ ಬ್ಲೌಸು ಹಾಕ್ತಾನೇ ಇಲ್ಲ. ಅದಕ್ಕೆ ಒಂದೊಂದು ಆ ಸೈಡ್ ಈ ಸೈಡ್ ಒಂದೊಂದು ಇಂಚು ಬಿಚ್ಚೋದಕ್ಕೆ ಹೇಳಿ ಅಂತ ಹೇಳಿದ್ದೀನಿ. ಕೈ ತೋಳಿನ ಕರೆಕ್ಟಾಗಿದೆ, ಫಿಟ್ಟಾಗಿ ಕೂತಿದೆ, ಆದರೆ ಸೈಡು ಸೊಂಟದ ಸೈಜ್ ಆಗ್ತಾನೇ ಇಲ್ಲ. ಅಷ್ಟು ಇದು ಸಣ್ಣ ಆಗಿಬಿಟ್ಟಿದೆ ಜಾಕೆಟು. ನಾನಂತೂ ಅಷ್ಟು ದಪ್ಪ ಆಗಿದ್ದೀನೋ ಏನೋ ಅಂತ ನನಗೆ ಭಯ ಆಗಿಬಿಟ್ಟಿದೆ. ದಪ್ಪ ಏನಾಗಿಲ್ಲ, ಮುಂಚೆ ತುಂಬ ಸಣ್ಣ ಆಗಿದ್ದೆ, ಅದಕ್ಕೆ ಕಂಪೇರ್ ಮಾಡೋಕ್ಕೋದ್ರೆ ಇವಾಗ ಬೆಟ್ರ್ ಅಂತ ಅನ್ನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಆ ಕಡೆ ಈ ಕಡೆ ಒಂದೊಂದು ಇಂಚಷ್ಟು ಬಿಡ್ಸಮ್ಮ ಅಂತ ಹೇಳಿದ್ದೀನಿ, ಲೂಸ್ ಮಾಡ್ಸಮ್ಮ ಅಂತ ಹೇಳಿದ್ದೀನಿ. ನಮ್ಮ ಅಕ್ಕಂಗೆ ನನಗೆ ಸ್ಯಾರಿ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಆಮೇಲೆ ನಿಮಗೆ ನಾಳೆ ನಾಡಲ್ಲಿ ನಿಮಗೆ ಸ್ಯಾರಿನ ತೋರಿಸ್ತೀನಿ.
Like this Korea.
ಬಾ ಬಾ ಯಮ್ಮ,
ಅದಕ್ಕೆ ಬೇಡ.
ಹೆಂಗೆ ಕೂತ್ಕೊ, ನಾನು ಹೆಂಗೆ ಬಾ ಇಲ್ಲಿ. ಓಕೆ ಫ್ರೆಂಡ್ಸ್, ಪಾಪುಗೆ ಸಾಕ್ಸ್ ತೋರಿಸಿದ್ವಿ, ನಿನ್ನೆ ಬರಬೇಕಿತ್ತು, ಇವತ್ತು ಬಂದಿದೆ ನೋಡಿ. ಪಾಪುಗೆ ಚಳಿ ಆಗುತ್ತೆ ಅಂತ ಕಾಲೆಲ್ಲ ಫುಲ್ಲು ತಣ್ಣಗೆ ಮಾಡ್ಕೊಂಡ್ಬಿಡ್ತಾಳೆ. ಶಾಲು ಹೊಚ್ಚಿರ್ತೀವಲ್ವ, ಅದನ್ನು ಮೇಲೆ ಕೆಳ್ಕೊಂಡ್ಬಿಡ್ತಾಳೆ, ಕಾಲು ಮಾತ್ರ ತಣ್ಣಗಾಗ್ತಾ ಇರ್ತೇನೆ. ನಮ್ಮ ಮನೇಲಿ ಎನಿ ಟೈಮ್ ಫ್ಯಾನ್ ಇಡಬೇಕು, ಅವಳಿಗೆ ಫ್ಯಾನ್ ಇಡಲಿಲ್ಲ ಅಂದರೆ ಆಗೋದೇ ಇಲ್ಲ, ಫುಲ್ಲು ಬೆವ್ತ್ಬಿಡ್ತಾಳೆ. ಅದಕ್ಕೆ ಸೈಡಿಗೆ ಮಾತ್ರ ಕ್ರಾಸ್ ಮಾಡಿ ಹಾಕಿದ್ದೀವಿ, ಲೈಟಾಗಿ ಫ್ಯಾನ್ ಬರಲಿ ಅಂತ. ಫ್ಯಾನ್ ಅಂತೂ ರಂಗಂಗಂತೂ ಇರಲೇಬೇಕಾಗುತ್ತೆ, ಅದಕ್ಕೆ ಫ್ಯಾನು ಎನಿ ಟೈಮ್ ಇಡ್ತಾ ಇರುತ್ತೆ. ಸಾಕ್ಸ್ ತರಿಸಿದ್ದೀವಿ. ಇದು ಬಂದ್ಬಿಟ್ಟು ತೋರಿಸ್ಬಿಡ್ತೀನಿ ಫಸ್ಟು, ತೋರಿಸ್ಬಿಟ್ಟು ಆಮೇಲೆ ರೇಟ್ ಹೇಳ್ತೀನಿ. ಯಶು ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಅಡುಗೆ ಐಟಮ್ ಎಲ್ಲ ತೊಗೊಂಬಂದಿದ್ವಲ್ಲ, ಅದೆಲ್ಲ ಅಳ್ಕೊಂಡು ಆಟ ಆಡ್ತಾ ಇದ್ದಾಳೆ. ಬೆಳಗ್ಗೆ ಅಂತೂ ಮನೆ ಕ್ಲೀನ್ ಮಾಡೋ ಹೊತ್ತಿಗೆ ಸಾಕಾಗೋಯ್ತು, ಮೂಲ ಮೂಲೆನೇ ಅಡುಗೆ ಐಟಮ್ ಎಲ್ಲ ಬಿಸಾಕಿದ್ಲು. ಇನ್ನು ಇವಾಗ ಬಂತು, ಸಾಗರೇ ಹೋಗಿ ತೊಗೊಂಬಂದಿದ್ದು. ರಂಗ ಇರಲಿಲ್ಲ ಅಲ್ವಾ, ನನ್ನ ತಮ್ಮನೂ ಇರಲಿಲ್ಲ, ತೊಗೊಂಬಂದಿದ್ದಾನೆ. ಸಾಕ್ಸ್ ನೋಡೋಣ ಕ್ವಾಲಿಟಿಯಾಗಿದೆಯೋ ಇಲ್ವಾ ಅಂತ. ತುಂಬ ಅಫೋರ್ಡಬಲ್ಗೆ ಸಹಿತ ಸಿಕ್ತು, ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು ನನಗೆ. ಓಪನ್ ಮಾಡ್ತೀನಿ. ಯಶು ನೋಡ್ತಾ ಇದ್ದಾಳೆ, ಅಮ್ಮ ನನಗೆ ಇದು ಅಂತ.
ಆರಾಮ.
ಚಿನ್ನಿ ಸಾಕ್ಸು ಪಾಪಕ್ಕೆ ಮಗಳೇ.
ಎಷ್ಟಮ್ಮಿ ಕೊಡ್ಬೋದಲ್ಲ?
ವಾವ್, ಸೂಪರಾಗಿದೆ. ಸಾಕ್ಸಮ್ಮ ಪಾಪುಗೆ. 6 1 2 3 4 5 6 6 ಪೇರ್ ಬಂದಿದೆ ಫ್ರೆಂಡ್ಸ್ ನೋಡಿ, 6 ಪೇರು. ನಾವು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಲ್ವ, ಅದಕ್ಕೋಸ್ಕರನೇ 6 ಪೇರು ಬೇಕಾಗುತ್ತೆ. ಊರಲ್ಲಿ ಬೇರೆ ತುಂಬ ಚಳಿ ಇರುತ್ತೆ ಫ್ರೆಂಡ್ಸ್, ಸ್ವಲ್ಪ ಬೇಕಾಗುತ್ತೆ ಸಾಕ್ಸ್ ಎಲ್ಲ.
ನಾನು ಬರ್ತೀನಿ ಅಂತ ಹೇಳವಿ.
ಸಾಗರ್ ಬರ್ತಾನಂತೆ, ಸಾಗರ್ನ ಕರ್ಕೊಂಡು ಬರ್ತೀವಿ. ಚಿನ್ನಿ ನಡಿಯಮ್ಮ. ಈ ಕಲರ್ ಒಂದಿದೆ, ಬ್ಲೂ ಕಲರ್, ತುಂಬ ಡಾರ್ಕ್ ಅಲ್ಲ, ತುಂಬ ಲೈಟಾಗಿ ಬ್ಲೂ ಕಲರ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಒಂಥರ ಟಾಮ್ ಆ್ಯಂಡ್ ಜೆರಿ ಥರ. ಇದು ಪಿಂಕ್, ಫೇವ್ರೇಟ್ ಪಿಂಕ್. ಇದೊಂದು ಕಲರ್ ಕೊಟ್ಟಿದ್ದಾರೆ, ಮತ್ತು ಇದೊಂದು ಕಲರ್ ಕೊಟ್ಟಿದ್ದಾರೆ ಪಿಂಕು. ಇದು ಎರಡೆರಡು ನೋಡಿ, ಎರಡೆರಡು, 2 ಪೇರ್ 3 ಪೇರ್ ಆಯಿತು. ಇದು ಲೈಟ್ ಪಿಂಕು ಫ್ರೆಂಡ್ಸ್, ಇದು ಡಾರ್ಕ್ ಪಿಂಕು. ನೀವು ಅಬ್ಸರ್ವ್ ಮಾಡ್ಬೋದು ಅಲ್ವಾ ಸಾಗರ್?
ಹ್ಞೂ.
ಕಲರ್ ಚೇಂಜ್ ಇದೆ. ಮತ್ತು ಇದು ಪರ್ಪಲ್ ಕಲರ್, ನನ್ನ ಫೇವ್ರೇಟ್ ಕಲರ್ ಪರ್ಪಲ್ ಕಲರ್. ಎಲ್ಲ ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಇದು ನೋಡಿ ಇದು ಚೆನ್ನಾಗಿದೆ, ಒಂಥರ ಆರೆಂಜ್ ಎಲ್ಲೋ ಎಲ್ಲ ಮಿಕ್ಸ್ ಆಗಿದೆ. ಇಷ್ಟು ಸಾಕ್ಸನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು 10K subscriber ಆಗಂಗೆ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ಹಾಗೆ ಸಿಗ್ತಾ ಈ ವಿಡಿಯೋ ಇಷ್ಟ ಆಗಿದೆ, ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನನಗೋಸ್ಕರನಾದ್ರು ಶೇರ್ ಮಾಡಿ ಅಂತ ಕೇಳ್ತೀನಿ ಆಯಿತಾ. ಇವತ್ತು ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಡಲೆ ಹಿಟ್ಟು ಹಚ್ಕೊಂಡಿದ್ದೆ, ಚೆನ್ನಾಗಿದೆಯೇನು?
ಹ್ಞೂ, ಸೂಪರ್.
ನೀನೇನು ಹಚ್ಕೊಂಡಿಲ್ಲ, ಹಿಂಗೆ ನೋಡ್ಕೊತಾ ಇದ್ದೆ. ನಮ್ಮ ಮಂಗಲ್ ಹಚ್ಕೊಂಡಿದ್ದೇನೆ, ತೋರಿಸ್ತೀನಿ ನಿಮಗೆ ಸ್ಕಿನ್ ಚೆನ್ನಾಗಿದೆ ಅಂತ. ತುಂಬ ಸಾಫ್ಟ್ ಸಾಫ್ಟ್ ಅನ್ನಿಸ್ತಾ ಇದೆ.
ಅವನು ನೋಡು.
ಹಾಂ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ನೋಡ್ಬಿಟ್ಟೆ care, bye bye, love you all. Bye ಮಾಡ್ತೀನಿ. ಅಯ್ಯೋ, ಇವಳು ಸಹ.